ಇವತ್ತಿನ ದಿನ ನಮ್ಮ ವಿಡಿಯೋದಲ್ಲಿ ಮನುಷ್ಯನ ಶರೀರದಲ್ಲಿರುವ ನಾಲ್ಕನೇ ಚಕ್ರ ಅನಾಹತ ಚಕ್ರದ ಬಗ್ಗೆ ಸಿಂಪಲ್ ಆಗಿ ತಿಳಿದುಕೊಳ್ಳೋಣ. ಅನಾಹತ ಚಕ್ರ ಇದನ್ನ heartchakra ಅಂತ ಕೂಡ ಕರೀತಾರೆ. ಇದು ನಮ್ಮ ಶರೀರದಲ್ಲಿ ನಾಲ್ಕನೇ ಚಕ್ರ. ಇದು ಮಾನವನ ಶರೀರದಲ್ಲಿ ಹೃದಯ ಸ್ಥಾನದಲ್ಲಿದ್ದು ಹನ್ನೆರಡು ದಳಗಳನ್ನು ಹೊಂದಿರುವ ಚಕ್ರ. ಈ ಚಕ್ರವು ಪ್ರೀತಿ, ದಯೆ, ಭಾವನೆ, ಕರುಣೆಯನ್ನು ಪ್ರತಿನಿಧಿಸುತ್ತದೆ. ಇದು ವಾಯುಭೂತ ಸ್ಥಾನ. ಈ ಚಕ್ರದ ಬಣ್ಣ ಹಸಿರು. ಬೀಜಾಕ್ಷರ ಮಂತ್ರ ಯಂ. ಈ ಬೀಜ ಮಂತ್ರವು ಪ್ರಾಣವಾಯು ಮತ್ತೆ ಉಸಿರಾಟದ ಮೇಲೆ ನಮಗೆ ನಿಯಂತ್ರಣವನ್ನ ನೀಡುತ್ತೆ. ಈ ಚಕ್ರದ ಬ್ಯಾಲೆನ್ಸ್ ನಮ್ಮನ್ನ ಆಶಾವಾದಿಯಾಗಿ, ಸ್ನೇಹಮಯಿಯಾಗಿ ಮಾಡುತ್ತೆ. ಮತ್ತೆ ಯಾವುದೇ ರೀತಿಯ ಆರೋಗ್ಯಕರ ಸಂಬಂಧಗಳನ್ನ ಈ ಒಂದು ಚಕ್ರದ ಬ್ಯಾಲೆನ್ಸ್ ನಮ್ಗೆ ತಂದ್ಕೊಡುತ್ತೆ. ಅಂಡ್ ಅದೇ ರೀತಿ ಆರೋಗ್ಯಕರ ಸಂಬಂಧಗಳನ್ನ ಮೇಂಟೈನ್ ಮಾಡೋದಿಕ್ಕೂ ಕೂಡ ಈ ಒಂದು ಚಕ್ರ ತುಂಬಾನೇ ಹೆಲ್ಪ್ ಮಾಡುತ್ತೆ. Because ಈ ಚಕ್ರದ ಸಮತೋಲನ ಸಹಾನುಭೂತಿಯನ್ನ, ಬೇರೆಯವರನ್ನ ಅರ್ಥ ಮಾಡ್ಕೊಳ್ಳುವಂತ ಗುಣವನ್ನ ಅಂಡ್ ಬೇರೆಯವರ ಭಾವನೆಗಳಿಗೆ ಸ್ಪಂದಿಸುವಂತ ಗುಣವನ್ನ ಬೆಳೆಸೋದ್ರಿಂದ ಯಾವುದೇ ಸಂಬಂಧ ಆದ್ರೂ ಗಟ್ಟಿಯಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಈ ಚಕ್ರದ ಬ್ಲಾಕೇಜ್ ನಿಂದ ನಾನು ಒಬ್ಬಂಟಿ, ನನ್ನನ್ನ ಎಲ್ಲ ದೂರ ಮಾಡ್ತಾ ಇದ್ದಾರೆ, ನನ್ನನ್ನ ಎಲ್ಲ ಬೇರೆಯಾಗಿ ನೋಡ್ತಾ ಇದ್ದಾರೆ ಅನ್ನುವಂತ ಭಾವನೆ ಅವರಲ್ಲಿ ಹುಟ್ಟುತ್ತಾ ಇರತ್ತೆ. ಅಂಡ್ ಯಾರ ಜೊತೆನೂ ಅವ್ರಿಗೆ ಬೆರೆಯೋದಕ್ಕೆ ಆಗ್ತಾ ಇರಲ್ಲ. ಒಂದು ನೋವಿನ ಏಕಾಂತತೆಯನ್ನ ಅವರು ಅನುಭವಿಸ್ತಾ ಇರ್ತಾರೆ. ಮತ್ತೆ ನೀವು ತುಂಬಾ ದ್ವೇಷದಲ್ಲಿರ್ತೀರಾ, ಹೇಟ್ ಮಾಡೋದಕ್ಕೆ ಶುರು ಮಾಡ್ತೀರಾ, ಕೋಪ ಮಾಡ್ಕೊಳ್ಳೋದು, ಭಯ ಪಡೋದು, ಈ ರೀತಿ ಎಲ್ಲ ಗುಣಗಳಿರುತ್ತೆ heartchakra block ಆದಾಗ. ಅಂಡ್ ನಿಮ್ಗೆ ಪ್ರೀತಿ ಮೇಲೆ ನಂಬಿಕೆನೆ ಹೋಗಿರುತ್ತೆ, ಪ್ರೀತಿನ ನೀವು ಆಕ್ಸೆಪ್ಟ್ ಮಾಡಲ್ಲ. ಯಾರಾದ್ರೂ ನಿಜವಾಗ್ಲೂ ಜೆನ್ಯೂನ್ ಆಗಿ ನಿಮ್ಮ ಹತ್ರ ಬಂದು ನಿಮ್ಗೆ ಪ್ರೀತಿ ಕೊಟ್ರು ಅದನ್ನ ನೀವು ರಿಸೀವ್ ಮಾಡಲ್ಲ. ಅದ್ರಲ್ಲೂ ನೀವು ತಪ್ಪನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತೀರಾ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. Because ಈ ಚಕ್ರ ಬ್ಲಾಕ್ ಆಗಿರುತ್ತೆ. ಸೊ ಪ್ರೀತಿಯನ್ನ ನೀಡೋದ್ರಲ್ಲಿ ಮತ್ತು ಪ್ರೀತಿಯನ್ನ ಸ್ವೀಕರಿಸೋದ್ರಲ್ಲಿ ತುಂಬಾ ತೊಂದರೆ ಆಗ್ತಾ ಇರುತ್ತೆ. ಅಂಡ್ ಆರೋಗ್ಯಕರವಾದಂಥ ಪ್ರೀತಿ, ಪ್ರೀತಿಪೂರ್ವಕವಾದಂಥ ಸಂಬಂಧಗಳನ್ನು ನಿರ್ವಹಿಸುವುದರಲ್ಲಿ ತುಂಬಾ ತೊಂದರೆ ಅನುಭವಿಸುತ್ತಾರೆ. ತಾನು ಈ ಪ್ರೀತಿಗೆ ಅನರ್ಹ ಎಂಬ ಭಾವನೆ ಯಾವಾಗ್ಲೂ ಉಂಟಾಗ್ತಾ ಇರುತ್ತೆ. ಮತ್ತೆ ಬೇರೆಯವರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂಡ್ ನಮ್ಮ ಭಾವನೆಗಳನ್ನ ಹಂಚ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಯಾವುದೇ ಒಂದು ಸಂಬಂಧವನ್ನ ನಂಬೋದಕ್ಕೂ ಕೂಡ ಕಷ್ಟಪಡ್ತಾ ಇರ್ತಾರೆ. ಇದು ಒಂದು ರೀತಿಯ ಬ್ಲಾಕೇಜ್ ಆದ್ರೆ ಇನ್ನೊಂದು ರೀತಿಯ ಬ್ಲಾಕೇಜ್ ಅಂತಂದ್ರೆ ಓವರ್ ಡಿಪೆಂಡೆಂಟ್ ಆಗೋದು, ಯಾವುದೇ ಒಂದು ಸಂಬಂಧದ ಮೇಲೆ ಅತಿಯಾಗಿ ಅವಲಂಬಿತ ಆಗೋದು. ಮೀನ್ಸ್ ಅವರಿಲ್ಲ ಅಂತ ಅಂದ್ರೆ ನನ್ಗೂ ಇರಕ್ಕಾಗಲ್ಲ ಅನ್ನೋ ರೀತಿ. ಅಂಡ್ ಫಿಸಿಕಲಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು, ಬ್ಲಡ್ ಸರ್ಕ್ಯುಲೇಷನ್ಗೆ ಸಂಬಂಧಪಟ್ಟ ಹಾಗೆ low B P, high B P ಅಥವಾ ಉಸಿರಾಟಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಈ ಒಂದು ಚಕ್ರದ ಇಂಬ್ಯಾಲೆನ್ಸ್ ನಿಂದ ಕಾಡಬಹುದು. ಅಂಡ್ ಲೌಕಿಕವಾಗಿ ಶತ್ರುಗಳು, ಹಿತಶತ್ರುಗಳು ಜಾಸ್ತಿ ಆಗ್ತಿರ್ತಾರೆ. ಅಂಡ್ ಮೋಸ ಹೋಗುವಂತ ಸಾಧ್ಯತೆ ತುಂಬಾ ಹೆಚ್ಚಿರತ್ತೆ. Because ಯಾರನ್ನ ನಂಬಬೇಕು ಅವರನ್ನ ನಂಬ್ತಿರೋದಿಲ್ಲ, ಅಂಡ್ ಯಾರನ್ನ ನಂಬಾರ್ದು ಅವರನ್ನ ಹೆಚ್ಚೆಚ್ಚು ನಂಬೋದಕ್ಕೆ ಈ ಒಂದು ಚಕ್ರದ ಇಂಬ್ಯಾಲೆನ್ಸ್ ಕಾರಣ ಆಗಿರುತ್ತೆ. ಇವಾಗ ನಾವು ಅನಾಹತ ಚಕ್ರನ ಹೇಗೆ ಆಕ್ಟಿವೇಟ್ ಮಾಡಬೇಕು ಅನ್ನೋದನ್ನ ನೋಡೋಣ. ಅನಾಹತ ಚಕ್ರದ ಬಣ್ಣ ಹಸಿರು ಆಗಿರೋದ್ರಿಂದ ಹಸಿರು ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ಕೂಡ ಅನಾಹತ ಚಕ್ರ ಆಕ್ಟಿವೇಟ್ ಆಗುತ್ತೆ. ಅಂಡ್ ಹಸಿರು ಬಣ್ಣ ಇರುವಂತಹ ಹಣ್ಣು ತರಕಾರಿಗಳನ್ನ ಸೇವಿಸುವುದರಿಂದ ಕೂಡ ಅನಾಹತ ಚಕ್ರ ಅನ್ಲಾಕ್ ಆಗುತ್ತೆ. ಹಾಗೆ heartchakra ಬೀಜ ಮಂತ್ರ ಲಂ ಲಂ ಎಂಬ ಬೀಜಾಕ್ಷರ ಮಂತ್ರವನ್ನ ಜಪಿಸುವುದರಿಂದ ಕೂಡ heartchakra unlock ಆಗುತ್ತೆ. ಇದನ್ನ ಪ್ರತಿದಿನ ನೂರ ಎಂಟು ಬಾರಿ ಹೇಳ್ತಾ ಬಂದ್ರೆ ರಿಸಲ್ಟ್ ಗೊತ್ತಾಗತ್ತೆ. ಮತ್ತೆ ಗಿಡ ಮರಗಳ ಮಧ್ಯೆ ಕಾಲವನ್ನ ಕಳೆಯೋದು ಈ ಒಂದು ಚಕ್ರಕ್ಕೆ ತುಂಬಾ ಒಳ್ಳೇದು. ಅಂಡ್ ಈ ಒಂದು ಚಕ್ರವನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋದಕ್ಕೆ ಅಫರ್ಮೇಷನ್ಸ್ ಗಳ ಸಹಾಯವನ್ನ ನೀವು ತಗೋಬಹುದು. ಸೊ ಇದು ಇವತ್ತಿನ ವಿಡಿಯೋ.